ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ನಗರಸಭೆ ಹಾಗೂ ಸ್ವೀಪ್ ಸಮಿತಿಯಿಂದ ಮತದಾನ ಕುರಿತು ಮಂಡ್ಯದಲ್ಲಿ ನಿನ್ನೆ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು ನಗರಸಭೆ ಕಂದಾಯಾಧಿಕಾರಿ ರಾಜಶೇಖರ್ ಅವರ ನೇತೃತ್ವದಲ್ಲಿ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಮತದಾನದ ಅರಿವು ಮೂಡಿಸುವ ಭಿತ್ತಿಪತ್ರ ವಿತರಿಸಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು ಬಳಿಕ ಜಾನಪದ ಜಾತ್ರೆ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ತೆರಳಿ ಮತದಾನದ ಅರಿವು ಮೂಡಿಸಲಾಯಿತು ರ್ಶನದೊಂದಿಗೆ ರಾಜಶೇಖರ್ ಯುವ ಮತದಾರರಿಗೆ ಮತದಾನ ಕಡ್ಡಾಯವಾಗಿ ಮತ ಚಲಾಯಿಸುವಂತೆ ಅರಿವು ಮೂಡಿಸುತ್ತಿರುವುದಾಗಿ ಹೇಳಿದರು ಮತದಾನದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಮತದಾನದಲ್ಲಿ ಎಲ್ಲರೂ ಪಾಲ್ಗೊಂಡು ಮತದಾನವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿ ಕೋರಿಕೊಳ್ಳಲಾಯಿತು ಅದರಂತೆ ಮತದಾನದ ಹಬ್ಬವನ್ನು ಎಲ್ಲಾ ಯುವ ಮತದಾರರು ಮತ್ತು ಅವರ ಕುಟುಂಬದವರು ಎಲ್ಲ ಸೇರಿ ಮತದಾನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿ ಅಂತ ಎಲ್ಲ ಯುವ ಎಲ್ಲರಲ್ಲಿ ಕೋರಿಕೊಳ್ಳಲಾಯಿತು ಕೆಲವರು ಜನ ಫಸ್ಟ್ ಟೈಮ್ ವಿದ್ಯಾರ್ಥಿ ಮೊಹಮ್ಮದ್ ಜುನೇದ್ ಸ್ವೀಪ್ ಸಮಿತಿಯಿಂದ ಮತದಾನದ ಮಹತ್ವದ ಬಗ್ಗೆ ಹೆಚ್ಚು ಮಾಹಿತಿ ದೊರೆತಿದೆ ಎಂದರು ಇಂಪಾರ್ಟೆನ್ಸ್ ಇಂಪಾರ್ಟೆನ್ಸ್ ಏನೋ ಅದು ಯಾರಿಗೂ ಮಾಡಬೇಕು ಹೆಂಗ್ ಮಾಡಬೇಕು ಆಮೇಲೆ ನಮ್ಮದು ವೋಟಿಂಗ್ ಅಲ್ಲಿ ಹೋಗ್ಬಿಟ್ಟು ಎಲ್ಲೋ ಬೇರೆವ್ರಿಗೂ ಇದು ಅವ್ರಿಗೆ ಸಹಕಾರ ಮಾಡಬೇಕು ವೋಟಿಂಗ್ ಹೆಲ್ಪ್ ಮಾಡಕ್ಕೆ ಬೇರೆ ಅವ್ರಿಗೂ ಅವೇರ್ನೆಸ್ ಮಾಡಬೇಕು ಅವರು ವೋಟಿಂಗ್ ಮಾಡಿ ಅಂತ ಎಲ್ಲ ಹೇಳ್ಕೊಟ್ಟವ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ವಿದ್ಯಾರ್ಥಿ ಸೂರ್ಯಕುಮಾರ್ ಮೊದಲ ಬಾರಿಗೆ ಮತ ಚಲಾವಣೆ ಮಾಡುತ್ತಿದ್ದು ಮತದಾನದಲ್ಲಿ ಪಾಲ್ಗೊಳ್ಳಲು ಉತ್ಸುಕರಾಗಿರುವುದಾಗಿ ತಿಳಿಸಿದರು ಸರಿ ಯಾವ ತರ ವೋಟ್ ಮಾಡ್ಬೇಕು ಯಾವ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತ ನಮಗೆ ತುಂಬಾ ಗೊತ್ತಾಗಿದೆ ನಂದು ಫಸ್ಟ್ ಟೈಮ್ ಮೊದಲನೇ ವೈಟಿಂಗ್ ಫಾರ್ ವೋಟ್ ವಿದ್ಯಾರ್ಥಿನಿ ಶಯನ ಬೋಧ್ ನನ್ನ ದೇಶದ ಅಭಿವೃದ್ಧಿಗಾಗಿ ಯೋಚಿಸಿ ಅರ್ಹರಿಗೆ ಮತ ನೀಡುವುದಾಗಿ ಹೇಳಿದರು ಸ್ವಲ್ಪ ಯೋಚನೆ ಮಾಡಿ ಓಟ್ ಮಾಡ್ಬೇಕು ಅಂತ ಅನ್ಕೋತೀನಿ